ರೀ ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ನೋಡಿ ಎಷ್ಟು ಮಸ್ತ್ ಎಷ್ಟು ಚಂದ ಕಾಣದ ನೋಡ್ರಿ.
ನೋಡ್ರಿ, ಇದನ್ನೇಂತಲೇ ಜಾಸ್ತಿ ಹುರಿಯಂಗಿಲ್ಲ ರೀ, ಒಂದು ಮೀಡಿಯಮ್ ಆಗಿ ಹುರ್ಕೋಬೇಕ್ರಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಇಲ್ಲಿ ನೋಡ್ರಿ, ಕಾಯಿ ಹಣ್ಣಾಗ್ಯಾವ ಅಂತ ನೋಡಾಕತ್ತಾಳ್ರಿ. ಮ್ಯಾಲ ಕಸ ತೆಗೆದ್ಬಿಟ್ಟು ಕಾಯಿ ಹಣ್ಣಾಗ್ಯಾವ ನೋಡಾಕತ್ತಾಳ್ರಿ. ಬರ್ರಿ, ಇವತ್ತು ಕಸ ತೆಗಿಯಾಕತ್ತೀವಿ ನಾವು.
ದ್ರಾಕ್ಷ ಬಂದಿದ್ದೀವಿ. ದ್ರಾಕ್ಷಾಗ ಯಾಕಪ್ಪ ಅಂದ್ರೆ ಒಂದು ಸ್ವಲ್ಪ ಆಡುಗಳಿಗೆ ಮೇವು ಒಯ್ಬೇಕಂತೇಳಿ ಬಂದಿದ್ದೀವಿ ರೀ. ಸ್ವಲ್ಪ ಆಡುಗಳು ನಮ್ಮ ದನಗಳು ಅದಾವ, ಒಂದು ಸ್ವಲ್ಪ ಮೇವು ಮಾಡಿದ್ವಿ ಅಂದ್ರೆ ಆಮೇಲೆ ರೆಸಿಪಿ ಮಾಡ್ಕೋತ ಕುಂಡ್ರಲಕ್ಕನು ಪಾಡಕತ್ತ ಅಂದ್ಕೇಶಿಂದ ಅದಕ್ಕೆ ನಾವು ಜಲ್ದಿನೇ ಬಂದೀವಿ ರೀ. ಇದೇನಪ್ಪ ರೆಸಿಪಿ ಅಂದ್ರೆ ಗೆಣ್ಸಿಕಾಯಿ ತೊಗೊಂಬಂದೀವಿ ರೀ. ಗೆಣ್ಸಿಕಾಯಿ ಗೆಣ್ಸಿಕಾಯಿಂದ ನಾನು ಇವತ್ತು ರೆಸಿಪಿ ಮಾಡಾಕಿದ್ದನು. ಆ ರೆಸಿಪಿಗೆ ಏನು ಹತ್ತೈತಿ ಏನೇನಿಲ್ಲ ಮತ್ತು ಹೆಂಗೆ ಮಾಡ್ಬೇಕಂತೇಳಿ ನೋಡೋಣ ರೀ.
ನೋಡ್ರಿ, ಇಲ್ಲಿ ಕಸ ತೆಗಿಯತ್ತಾಳ. ಕಸ ತೆಗಿ ಮುಂದೆ ಏನೈತ್ರಲ್ಲ, ಮೇವು ಮಾಡಾಕತ್ತಾಳಲ್ರಿ. ಮೇವು ಮಾಡೋ ಮುಂದೆ ಇಲ್ಲಿ ನೋಡಿ ಮರಿ ಸಿಕ್ಕ ನೋಡ್ರಿ. ಇವು ಹುಲ್ನ್ಯಾಗ ಅದಾವ್ರಿ ಇವು. ನೋಡ್ತಿಗೆ ನೋಡ್ರಿ, ಹುಲ್ನ್ಯಾಗ ಎರಡು ಮರಿ ಅದಾವ ನೋಡ್ರಿ. ಏನೋ ಬುರ್ಲಿ ಮರಿ ಅತ್ತಾರ್ರಿ ಇವು. ನಾವಂತೂ ಬುರ್ಲಿ ಐತೀವ್ರಿ ಇವಕ್ಕೆ. ಮತ್ತು ನೀವೇನಂತೀರಿ ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ನೋಡ್ರಿ ಎಷ್ಟು ಮಸ್ತ್ ಎಷ್ಟು ಚಂದ ಕಾಣದ ನೋಡ್ರಿ. ಇನ್ನೂ ಸಣ್ಣ ಭಾಳ ಅದ, ಎಷ್ಟು ಚಂದ ಕಾಣತ್ತ ನೋಡ್ರಿ.
ಏನು
ನೋಡ್ರಿ ಎರಡು ಅದಾವ. ಕೌಜ್ಗಾಯಿ ನೋಡ್ತಾನ ಇವು.
ಹಾಂ, ಕೌಜ್ಗ.
ಹಾಂ, ಕೌಜ್ಗ ಕೌಜ್ಗ ಅದಾವ್ರಿ ಇವು. ಕೌಜ್ಗ ನೋಡ್ರಿ, ಕೈಯಾಗ ಓಡಿ ಹೊಂಟಾರ. ತೋರ್ಸ ಇಲ್ಲಿ ನೋಡ್ರಿ, ಕೌಜ್ಗ ಎರಡು ಅದಾವ ನೋಡಿ, ಚಂದ ಕಾಣತ್ತಾರಿ. ಮನಿಗೆ ಒಯ್ತೀರಿ ತೋರ್, ಸಾಕ್ತೀವಿ ನೋಡೋಣ. ಸುಂತ ಏನು ಮಾಡತ್ತೀಯ?
ನೋಡ್ರಿ, ಗೆಣಸಿನಕಾಯಿ ತೊಗೊಂಡು ಗೆಣಸಿನಕಾಯಿ ಇವಾಗ ಫಸ್ಟ್ ನಾನು ಸ್ವಚ್ಛ ಇವನ್ನ ತೊಳಿಬೇಕ್ರಿ. ತೊಳೆದ ಆದ್ಮೇಲೆ ಆಮೇಲೆ ಮ್ಯಾಗಿಂದ ಸೊಪ್ಪೆನ ಸ್ವಲ್ಪ ಹೆರಿಸಿ ತೆಗಿಬೇಕ್ರಿ ಅದನ್ನ. ಈಗ ಮೊದ್ಲ ನಾವು ತೊಳ್ಕೊಂಬರ್ರಿ. ನೋಡ್ರಿ,
ಇನ್ನೊಂದು ಈಗ ಇನ್ನೊಂದು ಐತಿ ತಳಗ ಬೀಳತ್ ನೋಡಿ. ತೊಯ್ದಾತನ ಅಷ್ಟು.
ಹ್ಞೂ
ಈಗ ಏನು ಮಾಡತ್ತೀವನ?
ಮ್ಯಾಗಿನ ಸೊಪ್ಪೆ ರೀ.
ಮ್ಯಾಗಿನ ಸಿಪ್ಪಿ ತೆಗಿಯತಿ.
ಹ್ಞೂ
ಸಿಪ್ಪಿ ತೆಗೆದ ಏನು ಮಾಡೋದನ?
ಇದು ಮ್ಯಾಗಿ ಸೊ ಒಟ್ಟು ತೆಗಿದ್ರಿ ಅದನ್ನ. ಒಟ್ಟು ತೆಗೆದ ಕಿಶಿಂದ ಆಮೇಲೆ ಇದನ್ನ ನಾನು ಅಂದ್ರೆ ಹುಗ್ಗಿ ಮಾಡಾಕಿದ್ದೇನೆ ರೀ.
ಇದು ಗೆಣಸು ಗೆಣಸು ರೀ.
ಗೆಣಸಿನಕಾಯಿ ಹುಗ್ಗಿ. ಆಮೇಲೆ ಇದಕ್ಕೆ ಪಾಯಸನ ಅನ್ಬೋದು, ಹುಗ್ಗಿನ ಅನ್ಬೋದು.
ನಮ್ಮ ಅಮ್ಮ ಏನತ್ರಿ ಪೇಪರ್ ಬರೋದಂದ ನೋಡ್ರಿ ಇವತ್ತು. ಇವತ್ತು ಫಸ್ಟ್ ಪೇಪರ್ ಇತ್ತು. ಅಮ್ಮ, ಪೇಪರ್ ಹೆಂಗಾಗೈತಿ ಇವತ್ತ?
ಚಂದ ಐತಿ.
ಚಲೋ ಐತೆ. ಎಷ್ಟು ಮಾರ್ಕ್ಸ್ ಅದಿತ್ತು ಪೇಪರ್?
ನಲ್ವತ್ತು ಮಾಡಿ.
ನಲ್ವತ್ತು ಮಾರ್ಕ್ಸ್ ಅದ. ಅಟ್ಟು ಬಿಡಿಸಿ ನೀ? ಎಷ್ಟು ಮಾರ್ಕ್ಸ್ ಅದ ಬರ್ತಿ?
ನಲ್ವತ್ತು.
ನಲ್ವತ್ತು ಮಾರ್ಕ್ಸ್ ಬರ್ತಿ. ಗುಡ್.
ಆಯ್ತಾ ಹೆರ್ಚುದೆಲ್ಲ ಶಿ ಸಿಪ್ಪಿ ತೆಗೆದು
ಇನ್ನ ಅದಾವ್ರಿ ಇನ್ನ ಅದಾವ್ರಿ. ಎಲ್ಲ ಸಿಪ್ಪೆ ತೆಗೆದು ಆಗೈತಿ. ಇವಾಗ ನಾವು ಸಣ್ಣಂಗಿ ಇದನ್ನ ತೊಗೊಂಡಿನಿ. ಈಗ ಸಣ್ಣಂಗಿ ಈ ಥರ ನೋಡ್ರಿ. ಸಣ್ಣ ಮನಿ ಇದ್ರ ಸಣ್ಣ ಮನಿ ಮೇಲೆ ಮಾಡ್ರಿ, ದೊಮ್ಮ ಮನಿ ಮೇಲೆ ಸರಿ ಆಗಂಗಿಲ್ಲ.
ಇದು ಏನಂತಾರೆ ಶಾವಿಗೆ ಟೈಪ್ ಬೀಳ್ಬೇಕು ನೋಡ್ರಿ ಕೆಳಗಡೆ. ತೋರ್ಸ ನೋಡ್ರಿ, ಶಾವಿಗೆ ಟೈಪ್ ಬರುತ್ತೆ. ಹಾಂ ನೋಡ್ರಿ, ಶಾವಿಗೆ ಗತಿ ಎಷ್ಟು ಮಸ್ತ್ ಬರುತ್ತೆ ನೋಡ್ರಿ. ಇದೇ ರೀತಿ ಆಗ್ಬೇಕು ನೋಡ್ರಿ ಎಲ್ಲ ಥರ. ನೋಡ್ರಿ ಗೆಣಸಿಕಾಯಿ ಎಷ್ಟು ಹೆರ್ಸೋದಾತ್ ನೋಡ್ರಿ. ಹೆಂಗೆ ಮಾಡ್ಬೇಕು, ಅದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನ ಎಲ್ಲ ಎಲ್ಲ ಥರ ಏನಂತಲೇ ತೋರಿಸ್ಕೊಡ್ತೀವಿ ನಾವು. ಇದಾಟ ಆಯ್ತು ನೋಡ್ರಿ, ಆಯ್ತು ನೋಡ್ರಿ ಹೆರ್ಸೋದು. ಗೆಣಸಿಕಾಯಿ ಗೆಣಸಿಕಾಯಿ ಏನಂತಲೇ ಹೆರ್ಸೋದಾಗೈತೆ ರೀ. ಏನಂತಲೇ ಒಂದು ಒಂದ ಇದನ್ನೈತಲ್ಲಿ ಗರ್ ಗಜ್ರಿಕಾಯಿ ಐತ್ರಿ, ಒಂದ ಒಂದ ಗಜ್ರಿಕಾಯಿನ ಹೆರ್ಚಾಕತ್ತಿ ನೋಡ್ರಿ.
ತುಪ್ಪನ್ಯಾಗ ಹುರಿದು
ಹ್ಞೂ ನಡಿ, ಇದನ್ನೆಲ್ಲೇ ತುಪ್ಪದಾಗ ಹುರಿಬೇಕತ್ರಿ. ಹೋಗೋಣ ನಡ್ರಿ.
ಇವಾಗ ನೋಡ್ರಿ, ಮೊದಲಿಗಾಗಿ ಒಂದ್ ಸ್ವಲ್ಪ ನಾನು ತುಪ್ಪ ಹಾಕೋತೀನಿ ನೋಡ್ರಿ. ನೀವು ತುಪ್ಪ ಇರ್ಲಿಕ್ಕಂದ್ರೆ ಎಣ್ಣೆ ಯೂಸ್ ಮಾಡಿ ನಡಿತೈತಿ.
ಒಂದು ಎರಡು ಚಮಚ ಆಗಟ್ ಎರಡು ಸ್ಪೂನ್ ಆಗಟ ತುಪ್ಪ ತೊಗೊಂಡಿವ್ರಿ ನಾವು. ಯಾಕಂದ್ರೆ ಕಾಜು ಹುರ್ಕೋಬೇಕಾಗೈತ್ರಿ.
ಇವಾಗ ನೋಡ್ರಿ ಕಾಜುನು ಹುರ್ದಾವ್ ನೋಡ್ರಿ. ಈಗ ಈ ಥರ ಚಲೋ ತಂಗಿ ಕೆಂಪ್ ಆಗೋ ತನಕ ಕಾಜುನ ಹುರ್ಕೋಬೇಕಾಕತ್ರಿ. ಯಾಕಂದ್ರೆ ತುಪ್ಪ ಹಾಕಿರ್ತಿಲ್ರಿ, ತುಪ್ಪದ ಒಳಗಡೆನ ಚಲೋ ತಂಗಿ ಹುರ್ಕೋಬೇಕು. ಇವಾಗ ತೆಗಿನ ಬರೋಣ.
ಕಾಜು ಹುರ್ಕೊಳ್ಳೋದಾಯ್ತ್ರಿ. ಈಗ ಇನ್ನು ಇನ್ನೊಂದು ಸ್ವಲ್ಪ ಇದಕ್ಕೆ ಏನಂತಲೇ ತುಪ್ಪ ಹಾಕೊಂಡ್ರಿ. ಯಾಕಂದ್ರೆ ಸ್ವಲ್ಪ ಐತ್ರಿ ತುಪ್ಪ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಳ್ಳ್ರಿ. ನೋಡಿ, ಒಂದು ಸ್ವಲ್ಪ ತುಪ್ಪ ಹಾಕೊಂಡಿವ್ರಿ. ಏನ ಈ ತುಪ್ಪದಾಗ ಏನಂತಿಲ್ಲ ತುಪ್ಪ ಗರಂ ಆಗಲಿ ಏನಂತಿಲ್ಲ ಏನ. ಹ್ಞೂ ಹಾಂ ಗೆಣಸಿಕಾಯಿನ ಹೆರ್ಚಿಟ್ಟಿದ್ವಲ್ಲ ಸಣ್ಣ ಮಾಡಿ ಶಾವ್ಗೆ ಗತಿ ಮಾಡಿಟ್ಟಿವಲ್ರಿ. ಇದನ್ನ ಏನಂತಿಲ್ಲ ಏನ ತುಪ್ಪದಾಗ ಹುರ್ಕೊಳ್ಳೋಣ್ರಿ. ಗ್ಯಾಸನ್ನ ಮೀಡಿಯಮ್ ಇಟ್ಟ ಚಲೋ ತಂಗಿ ಹುರ್ಕೋಬೇಕ್ರಿ. ಇದರ ತುಪ್ಪ ಇರ್ಲಿಕ್ಕಂದ್ರೆ ಏನಂತಿಲ್ಲ ನೀವು ಎಣ್ಣೆ ಒಳಗೆ ಹುರ್ಕೋಬೋದ್ರಿ. ತುಪ್ಪ ಬೇಕತ್ತ ಏನಿಲ್ರಿ. ಯಾಕಂದ್ರೆ ತುಪ್ಪ ಹಾಕಿದ್ರೆ ಏನಂತಿಲ್ಲ ಒಂದು ಸ್ವಲ್ಪ ಪರಿಮಳ ಜಾಸ್ತಿ ಇರ್ತೈತ ಅನ್ನೋ ಕಾರಣಕ್ಕಾಗಿ ನಾವು ತುಪ್ಪ ಹಾಕಾಕತ್ತೀವ್ರಿ. ಈ ತುಪ್ಪ ಇಲ್ಲದವ್ರು ಏನಂತಿಲ್ಲ ನೀವು ಎಣ್ಣೆ ಒಳಗೆ ಹುರಿದ್ರು ಬರ್ತೈತ್ರಿ.
ಸ್ವಲ್ಪ ಉದ್ರಾಗೋ ತನಕ ತಿರುಗ್ಬೇಕ್ರಿ ಇದನ್ನ. ಯಾಕಂದ್ರೆ ಸ್ವಲ್ಪ ಹತ್ಕೋತಿರ್ತೈತಿ, ಕೈ ಬಿಡಲ್ದನ ನಾವು ತಿರುಗ್ಬೇಕ್ರಿ ಇದನ್ನ.
ಒಂದು ನಾಲ್ಕೈದು ನಿಮಿಷ ಬೇಕಾಕೈತಿ. ನಾಲ್ಕೈದು ನಿಮಿಷ ತನಕ ವೇಟ್ ಮಾಡೋಣ್ರಿ. ನೋಡಿರಿ, ಇದನ್ನೇಂತಲೇ ಜಾಸ್ತಿ ಹುರಿಯಂಗಿಲ್ಲ ರೀ, ಒಂದು ಮೀಡಿಯಮ್ ಆಗಿ ಹುರ್ಕೋಬೇಕ್ರಿ. ನೋಡಿರಿ, ಹುರಿಯೋದಾಗೈತೆ ನೋಡ್ರಿ. ಈ ರೀತಿ ಹುರಿದೀವಿ ನೋಡ್ರಿ. ತೋರ್ಸ್, ಒಂದು ಸ್ವಲ್ಪ ತೋರಿಸಲ್ಲ. ಹಾಂ, ಈ ರೀತಿ ಹುರಿದೀವಿ ನೋಡ್ರಿ. ಇಷ್ಟ ಹುರಿದ್ರಿ, ಭಾಳ ಹುರಿಯಂಗಿಲ್ಲ ಇದು. ತೆಗಿತೀವಿ ರೀ ಇನ್ನು ಹುರಿದಿದ್ವಿ ಇದನ್ನು. ಏನಂತಲೇ ಅದ ಹುರಿದು ತೆಗ್ದೀವಿ ರೀ. ಇನ್ನು ಎಂತಲೇ ಅದ ಬಗುನಿ ಒಳಗೆ ಹಾಲು ಹಾಕಾಕತ್ತಿ ನೋಡ್ರಿ. ಹಾಲ ಒಂದು ಲೀಟ್ರ್ ಆಗಷ್ಟು ಹಾಲು ಹಾಕೀವ್ರಿ. ಹಾಲು ಒಂದು ಸ್ವಲ್ಪ ಕುದಿ ಬರ್ತಕ ವೇಟ್ ಮಾಡೋಣ್ರಿ. ಹಾಲು ಕುದಿ ಬಂತಂದ್ರೆ ಏನಂತಲೇ ಅದ ಹುರಿದಂಥ ಇದನ್ನ ರೀ, ಏನು ಸುನೆ ಅದು,
ಗೆಣಸಿಕಾಯಿ
ಹಾಂ, ಗೆಣಸಿಕಾಯಿ ಏನಂತಲೇ ಸಣ್ಣಗೆ ಹೆರ್ಸ್ಕೊಂಡಿರ್ತೀವಲ್ಲ ರೀ ಶಾವಿಗೆ ಗತೆ, ಅದನ್ನು ಇದ್ರಾಗ ಹಾಕ್ಬೇಕು ರೀ. ಅಲ್ಲಿ ನೋಡ್ರಿ, ಕೇಸರ್ ತೊಗೊಂಡಿವಿ, ಒಂದು ಎರಡು ಕಡ್ಡಿ ಕೇಸರ್ ಹಾಕಿ ಕೇಸರ್ ಹಾಕಿ ನೋಡ್ರಿ. ನೀವು ಕೇಸರ್ ಇದ್ರೆ ಹಾಕ್ರಿ, ಇರ್ಲಿಕ್ಕಂದ್ರೆ ಏನಂತಲೇ ಬೇಡ. ಒಂದು ಸ್ವಲ್ಪ ಕುದಿಲ್ರಿ, ಈಗ ಕುದಿ ಆತೈತೆ ನೋಡ್ರಿ. ಇನ್ನೇನಂತಿರ್ಲ ಇದನ್ನ ನೋಡ್ರಿ, ಒಂದು ಸ್ವಲ್ಪ ಏಲಕ್ಕಿ ತೊಗೊಂಡಿವ್ರಿ, ಏಲಕ್ಕಿ ಹಾಕಾಕತ್ತೀವಿ ನೋಡ್ರಿ. ಕಾಜು ರೀ, ಕಾಜುನ ಹುರಿದಿಟ್ಟಿವಿ, ಕಾಜು ಕೂಡ ಹಾಕಿದ್ವಿ ನೋಡ್ರಿ. ಮನುಕ್ ರೀ, ಮನುಕ್ ಅಂದ್ರೆ ಏನ್ರಿ, ಕಿಸ್ಮಿಸ್, ಅವು ಕೂಡ ಹಾಕಿವಿ ನೋಡ್ರಿ. ಈಗ ಹಾಕಿದ ಕೂಡಲೇ ಒಂದು ಸ್ವಲ್ಪ ಏನಂತಲೇ ತಿರುಬೇಕ್ರಿ ಚಮಚ ತಗೊಂಡ. ಗಸಗಸಿ ನೋಡ್ರಿ, ಅದು ಗಸಗಸಿ ಆ ಥರ ಹಾಕಾಕತ್ತೀವಿ ನೋಡ್ರಿ. ಗಸಗಸಿ ರೀ, ಗಸಗಸಿ ಕೂಡ ಹಾಕಿವ್ರಿ.
ಹಾಗೂ ಹುರ್ದನ್ರಿ ಅದನ್ನ. ಈಗ ನೋಡ್ರಿ, ಈಗ ಹಾಲು ಕುದಿಲಾತತಿ, ಎಲ್ಲಾನು ಕಾಜೋದು ಎಲ್ಲ ಹಾಕಿನು. ಇವಾಗ ನೋಡ್ರಿ ಹಾಕ್ಲತ್ತ ನಾನು. ನೋಡ್ರಿ, ಗೆಣಸಿಕಾಯಿ ಪಾಯಸ ಮಾಡ್ಲಕ್ಕ ಏನೇನು ಹತ್ತತಿ ಏನೇನು ಇಲ್ಲತ್ತ ಎಲ್ಲಾನು ಹೇಳಿನು. ಇವಾಗ ನೋಡ್ರಿ, ಗೆಣಸಿಕಾಯಿನ ಫ್ರೈ ಮಾಡಿಟ್ಟಿದ್ದ ಇವಾಗ ಹಾಕ್ಲತ್ತೀನು.
ಸ್ವಲ್ಪ ಏನಂತಲ್ಲೇ ಮ್ಯಾಲ ಮ್ಯಾಲ ಅಳಗಾಡ್ಸ್ಬೇಕ್ರಿ ಅದು ಚಮಚ ತೊಗೊಂಡ. ಇನ್ನೊಂದು ಸ್ವಲ್ಪ ಏನಂತಲ್ಲೇ ಇದನ್ನು ಕೊಬ್ಬರಿ ತೊಗೊಂಡಿ ನೋಡ್ರಿ. ಕೊಬ್ಬರಿ ಕೂಡ ಸಣ್ಣ ಮಾಡಿಟ್ಟಿವಿ, ಅದನ್ನು ಕೂಡ ಹಾಕಾಕತ್ತೀವಿ ನೋಡ್ರಿ. ಯಾಕಂದ್ರೆ ಕೊಬ್ಬರಿ ಹಾಕೋದ್ರಿಂದ ಮತ್ತೊಂದು ಸ್ವಲ್ಪ ಜಾಸ್ತಿ ಟೇಸ್ಟ್ ಬರುತ್ತೆ ಇದು. ಅದಕ್ಕಾಗಿ ಕೊಬ್ಬರಿ ಹಾಕಿ, ಕೊಬ್ಬರಿ ಹಾಕಿದ ನಂತರ ಏನಂತಲ್ಲೇ ಒಂದು ಸ್ವಲ್ಪ ಚಲೋ ತಂಗಿ ತಿರುಬೇಕ್ರಿ. ಈ ರೀತಿ ತಿರುವಿ ಏನಂತಿರ್ಲೆ ಮತ್ತೊಂದಿಟ ಒಂದು ನಾಲ್ಕೈದು ನಿಮಿಷ ಇದ್ರ ಮೇಲೆ ಮುಚ್ಚಿ ಇಡ್ಬೇಕು ನೋಡ್ರಿ. ಆತ್ ನೋಡ್ರಿ. ಸ್ವಲ್ಪ ಏನಂತಿರ್ಲೆ ಚಮಚ ತಗೊಂಡ ಚಮಚ ತಗೊಂಡ ಅಂತಲೇ ಒಂದು ಸ್ವಲ್ಪ ತಿರುವಾಡಿ ಇನ್ನೂ ಒಂದು ಐಟಮ್ ಹಾಕಿಲ್ರಿ ಇದಕ್ಕೆ, ಈಗ ಹಾಕೊಂಡ್ರಿ. ಅದೇನಪ್ಪ ಅಂದ್ರೆ ಸಕ್ರೆ ನೋಡ್ರಿ, ಶುಗರ್ ಸಕ್ರಿನ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ ನೋಡ್ರಿ.
ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ ಗೆಣಸಿಕಾಯಿ ಪಾಯಸ ಅಂತ ರೆಡಿ ಆಗೈತ್ರಿ ಈಗ.
ಇನ್ನೊಂದು ಸ್ವಲ್ಪ ಏನಂತಿಲ್ಲ, ಈಗ ಸಕ್ಕರೆ ಹಾಕಿವಲ್ರಿ, ಒಂದು ಎರಡು ನಿಮಿಷ ರೀ ಕುದಿ ಹಾಕ್ಬಿಡೋಣ್ರಿ. ಇನ್ನೊಂದು ಎರಡು ನಿಮಿಷ ಕುದೀರಿ. ಆ ಸಕ್ಕರೆ ಹಾಕಿವಲ್ರಿ, ಸಕ್ಕರೆ ಟೇಸ್ಟ್ ನೋಡಿದ್ರಿ ಬರೋಬ್ಬರಿ ಇತ್ತಂದ್ರೆ ಸಕ್ಕರೆ ಹಾಕಂಗಿಲ್ಲ ರೀ, ಕಡಿಮೆ ಇತ್ತಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಬೋದು ನೋಡ್ರಿ. ಒಂದು ಸ್ವಲ್ಪ ಸಕ್ಕರೆ ನಮಗೆ ಕಡಿಮೆ ಅನ್ಸೈತ್ರಿ, ಅದಕ್ಕಾಗಿ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ ನಾವು.
ನೋಡ್ರಿ ಗೆಣಸಿಕಾಯಿ ಹುಗ್ಗಿ ಅನ್ಬಾರ್ದು, ಗೆಣಸಿಕಾಯಿ ಪಾಯಸಾನು ಅನ್ಬೋದ್ರಿ ಇದಕ್ಕ. ಇವಾಗ ನೋಡ್ರಿ ಮಸ್ತ್ ರೆಡಿ ಆಗೈತಿ. ಇವಾಗ ನಾ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ.
ನೋಡಿ, ಗೆಣಸಿಕಾಯಿ ಪಾಯಸ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದಂತ ಮರಿಬ್ಯಾಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ನ ನೋಡಾಕತ್ತಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.